ನಮಸ್ಕಾರ ಸರ್.
ನಮಸ್ತೆ.
ಲಕ್ಷ್ಮಣ್ ಕುಲಕರ್ಣಿ ಅವರೇ, ನಮ್ಮ ಒಂದು ಸಣ್ಣ ಒಂದು ಇಂಟರ್ವ್ಯೂಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ತಾವು ಕಾನೂನು ತಜ್ಞರ ತಂಡದಲ್ಲಿ ರಾಜ್ಯ ಸಹ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರಿ. ಇದರ ಕೆಲಸ ಏನು ಸರ್?
ನೋಡಿ, ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ಹಿಂದೂ ಕಾರ್ಯಕರ್ತರಿಗೆ ಕಾನೂನು ಬಾಹಿರವಾಗಿ ಯಾವುದೇ ರೀತಿಯಾದಂತಹ ಕಿರುಕುಳವನ್ನು ಕೊಟ್ಟರೆ ಅವರಿಗೆ ಕಾನೂನಾತ್ಮಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂತಹದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾನೂನು ಪ್ರಕೋಷ್ಠಕದ ಮುಖ್ಯವಾದಂಥ ಉದ್ದೇಶ ಮತ್ತು ಧ್ಯೇಯ.
ಓಕೆ, ಇಲ್ಲಿವರೆಗೆ ತಲುಪಲಿಕ್ಕೆ ನಿಮ್ಮ ರಾಜಕೀಯದಲ್ಲಿ ಆಗಿರಲಿ ಮತ್ತು ನಿಮ್ಮ ಶಿಕ್ಷಣದಲ್ಲಿ ಆಗಿರಲಿ ಮತ್ತು ನಿಮ್ಮ ವೃತ್ತಿ ಧರ್ಮ ವಕೀಲರಾಗಿ ನಿಮ್ಮ ಪ್ರೇರಣೆ, ನಿಮಗೆ ಆಶೀರ್ವಾದ ಮಾಡಿರ್ತಕ್ಕಂಥವ್ರು ನಿಮಗೆ ಗುರುಗಳಂತ ಯಾರು ಸರ್?
ಸರ್, ಮುಖ್ಯವಾಗಿ ನಮಗೆ ರಾಜಕೀಯ ಗುರುಗಳು ಅಂತಂದರೆ ನಮ್ಮ ಹೆಮ್ಮೆಯ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಅವರು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಕೋಷ್ಠಕಗಳ ರಾಜ್ಯ ಸಂಯೋಜಕರಾದಂಥ ಎಸ್ ದತ್ತಾತ್ರೇಯ ಅವರು ನಮ್ಮ ನಮಗೆ ಒಂದು ಈ ರಾಜಕೀಯವಾಗಿ ನಮಗೆ ನಮ್ಮ ನಮ್ಮ ಗುರುಗಳು.
ರಾಜಕೀಯ ಗುರುಗಳಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ಬಿ ಎ ವಿಜೇಂದ್ರ ಅವರು, ದತ್ತಾತ್ರೇಯ ಅವರು ಮತ್ತೆ ಬಿ ಎಸ್ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಇವರೇ ನಿಮಗೆ ರಾಜಕೀಯ ಗುರುಗಳು.
ಪ್ರಹ್ಲಾದ್ ಸಾಹೇಬರು.
ಸರ್, ನನ್ನ ಕೊನೆಯ ಪ್ರಶ್ನೆ, ಕೊನೆಯ ಎರಡು ಪ್ರಶ್ನೆದಲ್ಲಿ ನಾನು ಈ ಕ್ಲಿಪ್ಸ್ ಮುಗಿಸ್ತಾ ಇದ್ದೇನೆ. ಇಲ್ಲಿವರೆಗೆ ಎಷ್ಟು ಜನರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದೆ ಸರ್?
ಸಾಕಷ್ಟು ಜನರಿಗೆ ನ್ಯಾಯೋಚಿತವಾಗಿ ನಾವು ನ್ಯಾಯನ ಕೊಡಿಸಲಿಕ್ಕೆ ನಮ್ಮ ಶಕ್ತಿ ಮೀರಿ ಕೂಡ ನಾವು ಪ್ರಯತ್ನವನ್ನು ಮಾಡಿದ್ದೇವೆ.
ಓಕೆ, ಇಲ್ಲಿವರೆಗೆ ನಿಮ್ಮ ಹತ್ರ ಬಂದಿರತಕ್ಕಂಥ ಜನರಿಗೆ ಈ ಕಾನೂನು ತಜ್ಞರ ತಂಡದಿಂದ ಎಷ್ಟು ಜನರಿಗೆ ಹೊರಗೆ ತರುವಂತ ಕೆಲಸಗಳನ್ನು ತಾವು ಮಾಡಿದೆ?
ಸಾಕಷ್ಟು ಮಾಡಿದ್ದೇವೆ ರೀ ಹೋರಾಟಗಳಲ್ಲಿ. ಮೊನ್ನೆ ಇದೇನು ಕಾಂಗ್ರೆಸ್ ಸರ್ಕಾರ ವಕ್ಫ್ ಆಸ್ತಿ ಅಂತಂದೇನೋ ಅವೈಜ್ಞಾನಿಕವಾಗಿ ಮತ್ತು ಕಾನೂನು ಬಾಹಿರವಾಗಿ ಇದನ್ನು ಡಿಕ್ಲೇರ್ ಮಾಡಿದಾಗ ನಾವು ಅವರಿಗೆ ಹೋಗಿ ಸಾಂತ್ವನವನ್ನು ಹೇಳಿ ಈಗಲೂ ಕೂಡ ಕಾನೂನು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಮೂಡ ಹಗರಣದ ಬಗ್ಗೆ ಇರ್ಬೋದು ಮತ್ತು
ಎಸ್ ಟಿ
ಎಸ್ ಟಿ ನಿಗಮ ಮಂಡಳಿ ಆದಂಥ ಅವ್ಯವಹಾರದ ಬಗ್ಗೆ ನಾವು ಸಾಕಷ್ಟು ಕೇಸುಗಳನ್ನು ಹಾಕಿ ಒಂದು ನ್ಯಾಯವನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ದೇವೆ.
ಓಕೆ ಸರ್, ನಾನು ಒಂದಕ್ಕೆ ಸರಿ ಸರ್, ತಾವು ಇದರ ಬಗ್ಗೆ ತಾವು ಮಾತನಾಡಿದ್ರಿ. ಈ ಕೇಸ್ ಎಷ್ಟೋ ಜನರು ರಾಜೀನಾಮೆ ನೀಡಿಬಿಟ್ರು ಸರ್, ಅಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡ್ಬೇಕನ್ನೋ ಸಂದರ್ಭದಲ್ಲಿ ಯಾಕೆ ಅವ್ರು ಕೊಟ್ಟಿಲ್ಲ ಸರ್ ಇದರ ಬಗ್ಗೆ?
ಅಲ್ರಿ, ಅವರು ಸಿದ್ದರಾಮಯ್ಯನವರು ಅವ್ರಿಗೇನಾದರೂ ಈ ರಾಜ್ಯದ ಒಬ್ಬ ಜವಾಬ್ದಾರಿಯುತವಂಥ ಮುಖ್ಯಮಂತ್ರಿ ಅಂತ ಅವರಾಗಲೇ ಅಂದ್ಕೊಂಡಿದ್ರೆ ಮತ್ತು ಇಂತಹ ಸಂದರ್ಭದಲ್ಲಿ ಕಾನೂನಿನ ಹೋರಾಟ ನಡೆದಾಗ ಅವರು ರಾಜೀನಾಮೆಯನ್ನು ಕೊಡಲಿಕ್ಕೇ ಬೇಕು.
ಈಗ ಮೊನ್ನೆ ಕೂಡ ಲಾಸ್ಟ್ ಟೈಮ್ ಕೆ ಎಸ್ ಈಶ್ವರಪ್ಪನವರು ಗ್ರಾಮ ಪಂಚಾಯತ್ ರಾಜ್ಯ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬೆಳಗಾವಿ ಮೂಲದವರು ಸಂತೋಷ್ ಅಂತೇಳಿ ಅವರು ಉಡುಪಿ ಭಟ್ಕಳದಲ್ಲಿ ಹೋಗಿ ನೇಣಿಗೆ ಶರಣಾಗಿದ್ದರು. ಮತ್ತೆ ಮೊನ್ನೆ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಸಚಿವ ಸ್ಥಾ ಸಚಿವ ಇದ್ದಂಥ ಸಂದರ್ಭದಲ್ಲಿ ಈಗ ಕೂಡ ಸಚಿವರಾಗಿದ್ದಾರೆ. ಅಲ್ಲಿ ಒಬ್ಬ ಮೂಲ ಸಚಿ ಸಚಿನ್ ಅನ್ನುವಂಥ ಒಬ್ಬ ಮೂಲದ ಒಂದು ಹುಡುಗ, ಅವನು ಕೂಡ ನೇಣಿಗೆ ಶರಣಾದರು. ಕೆ ಎಸ್ ಈಶ್ವರಪ್ಪನವರು ಇಪ್ಪತ್ನಾಲ್ಕು ತಾಸಿನ ಒಳಗಡೆ ರಾಜೀನಾಮೆ ನೀಡಿದ್ರು. ಇವ್ರು ಯಾಕೆ ರಾಜೀನಾಮೆ ಬಗ್ಗೆ ಇನ್ನವರಿಗೆ ನಡೀತಾ ಇಲ್ಲ ಸರ್?
ಅವ್ರಿಗೆ ರಾಜಕೀಯ ಬದ್ಧತೆ ಇಲ್ಲ.
Okay, thank you.